ನಮಸ್ತೆ ಎಲ್ರಿಗೂ. ತುಂಬ ಜನ ಕೇಳ್ತಾ ಇದ್ರು ನನ್ನ ಹತ್ರ, ಮೇಡಮ್ ನಿಮ್ಮ ಮುಖದಲ್ಲಿ ಮುಂಚೆ ಪಿಂಪಲ್ಸ್ ಇತ್ತು, ಈಗ ತುಂಬ ಕ್ಲಿಯರ್ ಆಗಿದೆ, ನೀವು ಏನು ಮಾಡ್ತೀರಾ, ನಿಮ್ಮ ಸ್ಕಿನ್ ಕೇರ್ ಹೇಗೆ ಮಾಡ್ತಾ ಇದ್ದೀರಾ, ನಿಮ್ಮ ರುಟೀನ್ ಹೇಳಿ ಅಂತ. ಅವರಿಗೋಸ್ಕರ ಈ ವಿಡಿಯೋನ ಇವತ್ತು ಮಾಡ್ತಾ ಇದ್ದೇನೆ. ಆ್ಯಕ್ಚುಲಾಗಿ ನಾವು ಆರೋಗ್ಯವಾಗಿರಬೇಕಾದ್ರೆ ನಾವು ಹೊಟ್ಟೆ ಒಳಗಡೆ ತಿನ್ನುವಂಥ ಫುಡ್ ಎಷ್ಟು ಮುಖ್ಯನೋ, ನಮ್ಮ ಸ್ಕಿನ್ ಗ್ಲೋ ಆಗಬೇಕು, ಸ್ಕಿನ್ ಚೆನ್ನಾಗಿರಬೇಕು, ಯಾವುದೇ ಮೇಕಪ್ ಇಲ್ಲದೆ ಕೂಡ ನಾವು ಯಾವಾಗಲೂ ಗ್ಲೋ ಆಗ್ತಾ ಇರಬೇಕು, ಸ್ಕಿನ್ ತುಂಬ ಕ್ಲಿಯರ್ ಇರಬೇಕು, ವೈಟ್ ಇರಬೇಕು ಅಂತಂದರೆ ನಿಮ್ಗೆ ಏನಂತಂದರೆ ನೀವು ನಿಮ್ಮ ಸ್ಕಿನ್ನನ್ನು ಕೂಡ ಅಷ್ಟೇ ಪ್ರೀತಿಯಿಂದ ಅಷ್ಟೇ ಕಾಳಜಿಯಿಂದ ನೋಡ್ಕೋಬೇಕು. ಹಾಗಾದರೆ ಏನು ಮಾಡಬೇಕು? ಸ್ವಲ್ಪ ಅಂದರೆ ಒಂದು ವರ್ಷದ ಹಿಂದೆ ಇದ್ರ ಬಗ್ಗೆ ನಾನು ಅಷ್ಟೊಂದು ಡಿಟೇಲ್ ಆಗಿ ತಿಳ್ಕೊಂಡಿರಲಿಲ್ಲ, ಅಷ್ಟೊಂದು ಕೇರ್ ಕೂಡ ಮಾಡ್ತಾ ಇರಲಿಲ್ಲ. ಯಾವುದೋ ಒಂದೆರಡು ಸನ್ಸ್ಕ್ರೀನ್ ಲೋಷನ್, ಮಾಯಿಶ್ಚರೈಸರ್ ಅಪ್ಲೈ ಮಾಡಿಬಿಟ್ಟು ಸುಮ್ಮನೆ ಇರ್ತಾ ಇದ್ದೆ. ಆದರೆ ಲಾಸ್ಟ್ ಟೈಮ್ ಊರಿಗೆ ಹೋದಾಗ ಏನಾಯಿತು, ಬಿಸಿಲಿಗೆ ಜಾಸ್ತಿ ಓಡಾಡಿದ್ರಿಂದ ಪಿಂಪಲ್ಸ್ ಜಾಸ್ತಿ ಆಯಿತು, ರ್ಯಾಷಸ್ ಜಾಸ್ತಿ ಆಯಿತು, ಟ್ಯಾನ್ ಆಯಿತು, ಎಲ್ಲದೂ ಆಯಿತು. ನನ್ನ ಮುಖ ನೋಡೋದಕ್ಕೆ ನನಗೆ ಬೇಜಾರಾಗ್ತಾಯಿತ್ತು. ಸ್ವಲ್ಪ ಇದ್ರ ಬಗ್ಗೆ ರಿಸರ್ಚ್ ಮಾಡಿದಾಗ ನಂಗೆ ಗೊತ್ತಾಯಿತು, ಅಂದರೆ ನಂದು ಆಯಿಲ್ ಸ್ಕಿನ್ ಅವರು ಬಿಸಿಲಿಗೆ ಜಾಸ್ತಿ ಓಡಾಡಿದರೆ ತುಂಬ ಡ್ಯಾಮೇಜ್ ಆಗುತ್ತೆ, ಬೆವರೋದು ಜಾಸ್ತಿ, ಆ ಬೆವರ ಜೊತೆ ಡಸ್ಟ್ ಅದು ಇದೆಲ್ಲ ಸೇರಿ ನಿಮಗೆ ರ್ಯಾಷಸ್ ಜಾಸ್ತಿ ಆಗುತ್ತೆ. ಸೊ ರಿಸರ್ಚ್ ಮಾಡಿದಾಗ ನನಗೇನು ಗೊತ್ತಾಯಿತು ಅಂತಂದರೆ, ಒಂದು ಮಿನಿಮಲಿಸ್ಟ್ ಅನ್ನುವಂಥದ್ದು ಒಂದು ಪ್ರಾಡಕ್ಟ್ ಬಗ್ಗೆ ಗೊತ್ತಾಯಿತು. ಅದಾದ ನಂತರ ಕಂಪ್ಲೀಟಾಗಿ ಅವರ ಕಿಟ್ಟನ್ನೇ ನಾನು ತಗೊಂಬಂದೆ. ಅಂದರೆ ಕಂಪ್ಲೀಟಾಗಿ ನಿಮ್ಮ ಸ್ಕಿನ್ ರಿಪೇರ್ ಆಗಬೇಕು, ಕ್ಲೀನ್ ಆಗಬೇಕು, ಟ್ಯಾನ್ ಹೋಗಬೇಕು, ಅದಾದ ನಂತರ ರ್ಯಾಷಸ್ ಎಲ್ಲ ಕಮ್ಮಿ ಆಗಬೇಕು, ಫ್ಯೂಚರಲ್ಲೂ ಚೆನ್ನಾಗಿರಬೇಕು ಅಂತ ರಿಸರ್ಚ್ ಮಾಡಿ ತುಂಬಾ ಇದ್ರ ಬಗ್ಗೆ ತಿಳ್ಕೊಂಡು ನಾನು ಇವಾಗ ಇದನ್ನ ಯೂಸ್ ಮಾಡ್ತಾ ಇದ್ದೀನಿ. ಇದರಲ್ಲಿ ತುಂಬ ಇದೆ, ಅದು ಎಲ್ಲದನ್ನು ನಾನು ಹಾಕಲ್ಲ ಒಂದೇ ಸರಿ. ಇದು ಏನು ಅಂತಂದರೆ 2ರಿಂದ 3 ನಿಮಗೆ ಪ್ರಾಡಕ್ಟ್ಗಳ ಬಗ್ಗೆ ಹೇಳ್ತೀನಿ ಇವತ್ತಷ್ಟೇ. ಎಲ್ಲ ಹೇಳಿದ್ರೆ ನಿಮಗೆ ಕನ್ಫ್ಯೂಸ್ ಆಗುತ್ತೆ, ಅದಂತೂ ನೀವು ಕಂಪಲ್ಸರಿ ಉಪಯೋಗ ಮಾಡಲೇಬೇಕು. ಮೊದಲನೆಯದಾಗಿ ಏನು ಗೊತ್ತಾ, ಫಸ್ಟ್ ನೀವು ಚೆನ್ನಾಗಿ ನೀರು ಕುಡಿಯಿರಿ. ನೀವು ನೀರು ಎಷ್ಟು ಚೆನ್ನಾಗಿ ಕುಡಿತೀರಾ ಅಷ್ಟು ಚೆನ್ನಾಗಿ ನಿಮ್ಮ ಸ್ಕಿನ್ನ ಪ್ರೊಟೆಕ್ಟ್ ಆಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ, ಅಷ್ಟು ಚೆನ್ನಾಗಿ ಗ್ಲೋ ಸಿಗುತ್ತೆ ನಿಮ್ಮ ಸ್ಕಿನ್ಗೆ. ಯಾಕಂತಂದರೆ ನೀರು ಕುಡಿದಾಗ ಏನಾಗುತ್ತೆ, ನಮ್ಮ ದೇಹದಲ್ಲಿ ಸೇರ್ಕೊಂಡಿರುವಂತಹ ನಂಜಿನಂಶ ಇದೆಯಲ್ವಾ, ಅದು ಫ್ಲಶ್ ಔಟ್ ಆಗೋಗುತ್ತೆ. ದೇಹದಲ್ಲಿ ನಂಜಿನಂಶ ಕಮ್ಮಿ ಇದ್ದರೆ ಸ್ಕಿನ್ ಅಥವಾ ರಕ್ತದಲ್ಲಿ ಆ ನಂಜಿನಂಶ ಅಥವಾ ಟಾಕ್ಸಿಕ್ ಅಂಶಗಳು ಕಮ್ಮಿ ಇದ್ದರೆ ನಿಮ್ಗೇನು ಅಂತಂದರೆ ಮುಖ ಗ್ಲೋ ಆಗುತ್ತೆ, ಆಟೋಮೆಟಿಕ್ ಆಗಿ ನಿಮ್ಮ ಸ್ಕಿನ್ ಕ್ಲಿಯರ್ ಇರುತ್ತೆ, ಯಾವುದೇ ರ್ಯಾಷಸ್ ಇರಲ್ಲ. ಆದ್ದರಿಂದ ಜ್ಯೂಸನ್ನು ಕುಡಿಯೋದು, ನೀರನ್ನು ಕುಡಿಯೋದು ಮರೆಯಲೇಬೇಡಿ. ಸ್ಕಿನ್ ನ್ಯಾಚುರಲ್ ಆಗಿ ಹೈಡ್ರೇಟ್ ಆಗಿರಬೇಕು, ಗ್ಲೋ ಆಗ್ತಾ ಇರಬೇಕು ಅಂತಂದರೆ ನೀರು ಕುಡಿಯೋದು ತುಂಬ ಮುಖ್ಯ. ನಾನು ಅದಾದ ನಂತರ ನೀರು ಕುಡಿಯೋದನ್ನು ಕೂಡ ಜಾಸ್ತಿ ಮಾಡಿದೆ, ಅದರಿಂದ ನ್ಯಾಚುರಲ್ ಆಗಿ ನಿಮ್ಗೆ ಗ್ಲೋ ಸಿಗುತ್ತೆ. ಇನ್ನೊಂದು ಏನು ಅಂತಂದರೆ, ಅಟ್ಲೀಸ್ಟ್ ಒಂದು ಅರ್ಧ ಗಂಟೆ ನೀವು ವಾಕ್ ಮಾಡಿದರೂ ಸಾಕು, ಅಥವಾ ಅರ್ಧ ಗಂಟೆ ಎಕ್ಸಸೈಸ್ ಮಾಡಿದರೂ ಸಾಕು, ನ್ಯಾಚುರಲ್ ಆಗಿ ಸ್ಕಿನ್ಗೆ ಗ್ಲೋ ಬರುತ್ತೆ. ನಮಗೆ ವಾಕ್ ಮಾಡಿದಾಗ, ಎಕ್ಸಸೈಸ್ ಮಾಡಿದಾಗ ಏನಾಗುತ್ತೆ ಅಂತ, ಬೆವರಿಗೆ ಡಸ್ಟ್ ಡೀಪ್ ಸ್ಕಿನ್ ಒಳಗಡೆ ಸೇರ್ಕೊಂಡಿರುವಂಥ ಡಸ್ಟ್ ಎಲ್ಲ ಕ್ಲೀನಾಗಿ ಹೋಗುತ್ತಲ್ವ, ಸ್ಕಿನ್ ತುಂಬ ಗ್ಲೋ ಆಗುತ್ತೆ, ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ. ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿ ಆಗೋದ್ರಿಂದ ಕೂಡ ನಮ್ಮ ಸ್ಕಿನ್ ಗ್ಲೋ ಆಗುತ್ತೆ.
ಇದೆಲ್ಲದರ ಜೊತೆಗೆ ಒಂದೆರಡು ಮಾಯಿಶ್ಚರೈಸರ್ ಅಥವಾ ಈ ಕ್ಲೆನ್ಸರ್ ಮತ್ತು ಡೇ ಕ್ರೀಮ್ಗಳನ್ನು ಉಪಯೋಗ ಮಾಡೋದ್ರಿಂದ ಕೂಡ ನಮ್ಮ ಸ್ಕಿನ್ ನಿಜವಾಗ್ಲೂ ತುಂಬಾ ಚೆನ್ನಾಗಿರೋ ಥರ ನೋಡ್ಬೋದು, ಗ್ಲೋ ಆಗೋ ಥರ ನೋಡ್ಬೋದು. ಸ್ಕಿನ್ ಯಾಕೆ ಚೆನ್ನಾಗಿರಬೇಕು ಅಂತಂದರೆ ನಮಗೆ ಕಾನ್ಫಿಡೆನ್ಸ್ ಲೆವೆಲ್ ಜಾಸ್ತಿ ಆಗುತ್ತೆ. ಮೇಕಪ್ ಹಾಕಿಲ್ಲದಿದ್ರೂ ಕೂಡ ಅದು ನ್ಯಾಚುರಲಾಗಿ ಗ್ಲೋ ಆಗ್ತಾ ಇರುತ್ತೆ. ಮೇಕಪ್ ಹಚ್ಚಿದ್ರೂ ಕೂಡ ಪರ್ಫೆಕ್ಟಾಗಿ ಸೆಟ್ ಆಗುತ್ತೆ. ನಿಮ್ಮ ಸ್ಕಿನ್ ಟೋನ್ಡ್ ಇಲ್ಲ, ಈವನ್ ಇಲ್ಲ ಅಂತಂದ್ಬಿಟ್ರೆ ಯಾವ ಮೇಕಪ್ ಹಚ್ಚಿದ್ರೂ ಕೂಡ ನಿಮಗೆ ಅದು ಸ್ಕಿನ್ನಿಗೆ ಮ್ಯಾಚ್ ಆಗಲ್ಲ, ಸ್ಕಿನ್ನಿಗೆ ಸೆಟ್ ಆಗಲ್ಲ, ಸ್ಕಿನ್ ಜೊತೆ ಬ್ಲೆಂಡ್ ಆಗಲ್ಲ. ಸ್ಕಿನ್ ಜೊತೆ ಮೇಕಪ್ ಹಚ್ಚಿದ್ರೂ ಕೂಡ ಚೆನ್ನಾಗಿ ಬ್ಲೆಂಡ್ ಆಗಬೇಕು, ಚೆನ್ನಾಗಿ ಕಾಣಬೇಕು, ಟೋನ್ಡಾಗಿ ಕಾಣಬೇಕು, ಈವನ್ ಆಗಿ ಸ್ಕಿನ್ ಕಾಣಬೇಕು. ಕೆಲವರ ಮುಖ ನೋಡಿದ್ರೆ ಎಷ್ಟು ಚೆನ್ನಾಗಿದ್ರು ಒಂದು ಚೂರು ರ್ಯಾಷಸ್ ಇಲ್ಲ ಅಂತ ಅಂದ್ಕೊತೀವಲ್ವ, ಅವರು ಸ್ಕಿನ್ನನ್ನು ಅಷ್ಟೇ ಚೆನ್ನಾಗಿ ಮೇಂಟೈನ್ ಮಾಡ್ತಾರೆ ಕೂಡ. ಒಂದು ಚೂರು ಪಿಂಪಲ್ಸ್ ಇರಲ್ಲ, ಎಲ್ಲ ಟೋನ್ಡ್ ಆಗಿರುತ್ತೆ, ಅಷ್ಟು ಚೆನ್ನಾಗಿ ಮೇಂಟೈನ್ ಮಾಡ್ತಾರೆ ಕೂಡ. ಸುಮ್ಮನೆ ಆಗಲ್ಲ. ಕೆಲವರಿಗೆ ದೇವರ ದಯೆಯಿಂದ ಬೈ ಬರ್ತ್ ಅವರ ಸ್ಕಿನ್ ಕಾಂಪ್ಲೆಕ್ಷನ್ ಅಥವಾ ಆ ಟೋನ್ ಆ ಥರ ಇರುತ್ತೆ, ಬಟ್ ಎಲ್ರಿಗೂ ಆ ಥರ ಇರಲ್ಲ. ಅಟ್ಲೀಸ್ಟ್ ನಾವು ಏಜ್ ಆದ ನಂತರ, ಅಟ್ಲೀಸ್ಟ್ ಒಂದು 30 ವರ್ಷ ಆದ ನಂತರ ನಾವು ಸ್ಕಿನ್ನನ್ನು ನಾವು ಎಷ್ಟು ಚೆನ್ನಾಗಿ ಕೇರ್ ತಗೊತೀವಿ ಅಷ್ಟು ಒಳ್ಳೆಯದು. ಯಾಕಂತಂದರೆ ನೆರಿಗೆ ಕಟ್ಟೋದು, ರಿಂಕಲ್ಸ್ ಬೀಳೋದು ಕಮ್ಮಿ ಆಗುತ್ತೆ, ಟೋನ್ಡಾಗಿರುತ್ತೆ, ಯಂಗಾಗಿ ಕಾಣ್ತಾ ಇರುತ್ತೆ, ಗ್ಲೋ ಆಗಿ ಕಾಣ್ತಾ ಇರುತ್ತೆ. ಇವಾಗ ನಾನು ಡೈಲಿ ಉಪಯೋಗ ಮಾಡುವಂಥ ಒಂದೆರಡು ಕ್ರೀಮ್ಗಳ ಬಗ್ಗೆ ಹೇಳ್ತೀನಿ. ಇದು ಏನು ಅಂತಂದರೆ ಸ್ಕಿನ್ ಕೇರ್ ಕ್ರೀಮ್, ಇದು ಮೇಕಪ್ ಕ್ರೀಮ್ ಅಲ್ಲ, ನೀವು ಕನ್ಫ್ಯೂಸ್ ಮಾಡ್ಕೋಬೇಡಿ. ಸ್ಕಿನ್ ಕೇರ್ ಕ್ರೀಮ್ ಅಂತಂದರೆ ನಮ್ಮ ಸ್ಕಿನ್ನನ್ನು ಕ್ಲಿಯರ್ ಮಾಡೋದಕ್ಕೆ, ಗ್ಲೋ ಆಗಿ ಇರೋ ಥರ ಮಾಡೋದಕ್ಕೆ, ಹೆಲ್ದಿಯನ್ನಾಗಿಸೋದಕ್ಕಿರುವಂಥ ಕ್ರೀಮ್. ಮೇಕಪ್ ಅಂತಂದರೆ ನಮಗೆ ಇನ್ಸ್ಟೆಂಟ್ ಗ್ಲೋ ಕೊಡಲಿಕ್ಕೆ, ಹೊರಗಡೆ ಫಂಕ್ಷನ್ಗಳಿಗೆಲ್ಲ ಹೋಗುವಾಗ ಇನ್ಸ್ಟೆಂಟ್ ಗ್ಲೋ ಕೊಡಲಿಕ್ಕೆ ಉಪಯೋಗ ಮಾಡುವಂತಹ ಕ್ರೀಮ್ಗಳು. ಇವತ್ತು ನಾನು ಹೇಳ್ತಾ ಇರೋದು ಬರೀ ಸ್ಕಿನ್ ಕೇರ್ ಕ್ರೀಮ್ಗಳ ಬಗ್ಗೆ, ಅದು ನಾನು ಉಪಯೋಗ ಮಾಡುವಂತಹ ಡೈಲಿ ಕ್ರೀಮ್ಗಳ ಬಗ್ಗೆ. ಇದೇನು ಅಂತಂದರೆ ನಾನು ಆಯಿಲ್ ಸ್ಕಿನ್ ಬೇಸ್ಡ್ ಪ್ರಾಡಕ್ಟ್ಗಳನ್ನು ತಗೊಂಡಿರೋದು. ಯಾಕಂತಂದರೆ ನಂದು ಸ್ಕಿನ್ ಟೈಪ್ ಆಯಿಲ್, ಅದರಿಂದ ಆ ಸ್ಕಿನ್ ಕೇರ್ ಪ್ರಾಡಕ್ಟ್ಗಳನ್ನು ತಗೊಂಡಿರೋದು. ಇದು ಎಲ್ರಿಗೂ ಸೂಟ್ ಆಗುತ್ತೆ ಅಂತ ನಾನು ಹೇಳಲ್ಲ, ಆದರೆ ಆಯಿಲ್ ಸ್ಕಿನ್ ಇದ್ದವರಿಗೆ ಖಂಡಿತವಾಗ್ಲೂ ತುಂಬ ಬೆಸ್ಟ್ ಸೂಟ್ ಆಗುತ್ತೆ. ಇದರಲ್ಲಿ ನಾನು ಮೊದಲನೆಯದಾಗಿ ಇದು ಕ್ಲೆನ್ಸರ್. ಕ್ಲೆನ್ಸರ್ ಅಂತಂದರೆ ನಮಗೆ ಮುಖನ ತೊಳಿಲಿಕ್ಕೆ ಇರುವಂತಹ ಜೆಲ್ ಇದು ಮಿನಿಮಲಿಸ್ಟ್ ಅವ್ರದ್ದು. ನಾನು ಇದ್ರದ್ದು ಲಿಂಕ್ ಬೇಕಾದರೂ ಹಾಕಿರ್ತೇನೆ. ಮಿನಿಮಲಿಸ್ಟ್ ಅವ್ರದ್ದು ಕ್ಲೆನ್ಸರ್ ಇದು. ಇದನ್ನು ನಾನು ದಿನಕ್ಕೆ 2 ಸರಿ ಉಪಯೋಗ ಮಾಡ್ತೇನೆ, ಬೆಳಗ್ಗೆ ಒಂದು ಸರಿ, ರಾತ್ರಿ ಒಂದು ಸರಿ. ಯಾಕಂತಂದರೆ ಇದು ಇದು ಸ್ಕಿನ್ನನ್ನು ಕ್ಲೀನ್ ಮಾಡೋದಕ್ಕೆ ಇರುವಂಥದ್ದು, ಮುಖ ತೊಳಿಲಿಕ್ಕಿರುವಂಥದ್ದು. ಇದರ ಲಿಂಕ್ ಹಾಕಿರ್ತೇನೆ. ಇದರಿಂದ ನೀವು ದಿನಕ್ಕೆ 2 ಸರಿ ಮುಖ ತೊಳೆದುಕೊಂಡ್ರೆ ಸ್ಕಿನ್ನಲ್ಲಿರುವಂತಹ ಸ್ಕಿನ್ನನ್ನು ಡೀಪ್ ಕ್ಲೀನ್ ಮಾಡುತ್ತೆ ಮತ್ತು ನ್ಯಾಚುರಲ್ ಆಗಿ ಗ್ಲೋ ಕೊಡುತ್ತೆ. ಇಂಥ ಡಸ್ಟ್ ಇದ್ದರೂ ಎಲ್ಲದೂ ಕ್ಲಿಯರ್ ಆಗುತ್ತೆ. ಚಿಕ್ಕ ಚಿಕ್ಕ ರ್ಯಾಷಸ್ ಎಲ್ಲ ಬೀಳೋದು ಕೂಡ ಇದರಿಂದ ಕಮ್ಮಿ ಆಗುತ್ತೆ. ಪಿಂಪಲ್ಸ್ ಬೀಳದಾಗಿ ಕೂಡ ತಡೆಯುತ್ತೆ. ಟ್ಯಾನ್ ಏನಾಗಿದ್ರೂ ಕೂಡ ಅದರಿಂದ ಕೂಡ ಸ್ವಲ್ಪ ಸ್ಕಿನ್ನನ್ನು ಲೈಟನ್ ಮಾಡುತ್ತೆ. ಇದು ಕ್ಲೆನ್ಸರ್. ಇದಾದ ನಂತರ ಇದು ಟೋನರ್ ಆ್ಯಕ್ಚುಲಿ, ಇದು ಕೂಡ ಮಿನಿಮಲಿಸ್ಟ್ ಅವ್ರದ್ದು. ಇದು ಟೋನರ್. ಮುಖನ ತೊಳೆದಾದ ನಂತರ ಇದನ್ನ ಅಪ್ಲೈ ಮಾಡುವಂಥದ್ದು. ಒಂದು 2-3 ಡ್ರಾಪ್ ತಗೊಂಡು ಕಂಪ್ಲೀಟ್ ಮುಖಕ್ಕೆ ಅಪ್ಲೈ ಮಾಡುವಂಥದ್ದು. ಇದು ಏನು ಅಂತಂದರೆ, ಇದನ್ನ ನಾವು ಡೈಲಿ ಉಪಯೋಗ ಮಾಡುವಂಥ ಅವಶ್ಯಕತೆ ಏನೂ ಇರಲ್ಲ. ವಾರಕ್ಕೊಂದು 2ರಿಂದ 3 ಸರ್ತಿ ಉಪಯೋಗ ಮಾಡ್ಬೋದು. ಸ್ಕಿನ್ನನ್ನು ಸೆಟ್ ಮಾಡುತ್ತೆ. ಯಾವುದೇ ಥರದ ನೀವು ಸ್ಕಿನ್ ಕೇರ್ ಪ್ರಾಡಕ್ಟ್ಗಳನ್ನು ಹಾಕಿ ಅದಕ್ಕಿಂತ ಮುಂಚೆ ನೀವು ಟೋನರ್ ಹಾಕಿದರೆ ಸ್ಕಿನ್ನನ್ನು ತುಂಬ ಸೆಟ್ ಮಾಡುತ್ತೆ. ಸ್ಕಿನ್ನನ್ನು ಅಂದರೆ ನಾವು ನೆಕ್ಸ್ಟ್ ಮೇಕಪ್ ಮಾಡ್ಕೊಳ್ಳೋದಕ್ಕಿರ್ಬೋದು, ಮಾಯ್ಶ್ಚರೈಸರ್ ಹಾಕೋದಕ್ಕಿರ್ಬೋದು, ಇದು ಸ್ಕಿನ್ನನ್ನು ಸೆಟ್ ಮಾಡುತ್ತೆ. ಸ್ಕಿನ್ನಲ್ಲಿ ಎಲ್ಲಾದರೂ ಅನ್ಈವನ್ ಇದ್ದರೆ, ಅನ್ಈವನ್ನೆಸ್ ಅಂತಂದರೆ ಪಿಂಪಲ್ಸ್ ಮಾರ್ಕ್ಸ್ ಇದ್ದರೆ ಅದನ್ನು ಕೂಡ ಕ್ಲಿಯರ್ ಮಾಡುತ್ತೆ. ಟೋನರ್ ಹಾಕೊಳ್ಳೋದು ಕೂಡ ತುಂಬ ಇಂಪಾರ್ಟೆಂಟ್. ಆದರೆ ಡೈಲಿ ಟೋನರ್ ಏನು ಹಾಕೊಳ್ಳುವಂಥ ಅವಶ್ಯಕತೆ ಇಲ್ಲ. ನಾನು ಆ್ಯಕ್ಚುಲಿಗೆ ನಾನು ಇದನ್ನ ಈಗ ರೆಕಮೆಂಡ್ ಮಾಡ್ತಾ ಇಲ್ಲ. ನೀವು ಟೋನರ್ ಹಾಕಿಲ್ಲದಿದ್ರೂ ತೊಂದರೆ ಇಲ್ಲ. ಇದು ವಾರದಲ್ಲಿ ಒಂದು 2-3 ಸರಿ ಹಾಕಿದರೆ ಸಾಕು. ಬಟ್ ಸದ್ಯಕ್ಕೆ ನೀವು ಟೋನರನ್ನು ಉಪಯೋಗ ಮಾಡೋದೇನು ಬೇಡ. ಬೇಸಿಕಲಿ ನಮಗೆ ಏನು ಅಂತಂದರೆ ಫಸ್ಟ್ ಬೇಕಾಗಿರೋದು ಕ್ಲೆನ್ಸರ್. ನೀವು ಕ್ಲೆನ್ಸರನ್ನು ಒಂದು ಉಪಯೋಗ ಮಾಡಿ, ಅದು ಮಿನಿಮಲಿಸ್ಟ್ ಅವ್ರದ್ದೇ ಉಪಯೋಗ ಮಾಡಿ ಅಂತ ನಾನು ಹೇಳ್ತಾ ಇಲ್ಲ. ಇದು ನಾನು ಉಪಯೋಗ ಮಾಡೋದು ನನ್ನ ರೂಟೀನನ್ನು ನಾನು ನಿಮಗೆ ಹೇಳ್ತಾ ಇದ್ದೇನೆ. ಆದರೆ ಆಯಿಲ್ ಸ್ಕಿನ್ ಅವ್ರಿಗೆ ತುಂಬ ಒಳ್ಳೆ ಆಗುತ್ತೆ. ಇದರಲ್ಲಿ ಡ್ರೈ ಸ್ಕಿನ್ನಿಗೆ ಸೆಟ್ ಆಗುವಂಥದ್ದು ಕೂಡ ಇದೆ. ಅದನ್ನ ನೀವು ಒಂದು ಸ್ವಲ್ಪ ರಿಸರ್ಚ್ ಮಾಡಿ ನೀವು ತಗೊಳ್ಳಿ. ಇಲ್ಲದಿದ್ದರೆ ನಾನು ನಿಮ್ಗೆ ಬೇಕು ಅಂತಂದರೆ ನೆಕ್ಸ್ಟ್ ನಾನು ವೀಡಿಯೋದಲ್ಲಿ ನೆಕ್ಸ್ಟ್ ಅಂದರೆ ಸ್ವಲ್ಪ ರಿಸರ್ಚ್ ಮಾಡಿ ಇದ್ರ ಬಗ್ಗೆ ನಾನು ನಿಮಗೆ ಹೇಳ್ತೇನೆ. ಅದಾದ ನಂತರ ಎಲ್ಲದಕ್ಕಿಂತ ಮೇಯ್ನಾಗಿ ಏನು ಅಂತಂದರೆ ಮಾಯ್ಶ್ಚರೈಸರ್, ಕ್ಲೆನ್ಸರ್ ಮತ್ತು ಮಾಯ್ಶ್ಚರೈಸರ್ ಇದು ಬೇಕೇ ಬೇಕು ಪ್ರತಿಯೊಬ್ಬರಿಗೂ. ಇದು ಮಿನಿಮಲಿಸ್ಟ್ ಅಂತಲೇ ಅಲ್ಲ, ಬೇರೆ ಯಾವುದಾದ್ರೂ ಓಕೆ, ನಿಮ್ಮ ಸ್ಕಿನ್ಗೆ ಸೂಟ್ ಆಗುವಂಥದ್ದು. ಕ್ಲೆನ್ಸರ್ ಮತ್ತು ಮಾಯ್ಶ್ಚರೈಸರ್ ಇದನ್ನ ಡೈಲಿ ನೀವು ಉಪಯೋಗ ಮಾಡಬೇಕು. ಕ್ಲೆನ್ಸರ್ ಮುಖನ ಕ್ಲೀನ್ ಮಾಡಲಿಕ್ಕೆ ಯಾವುದೇ ಸೋಪು ಅಥವಾ ಬೇರೆ ಹಾರ್ಡ್ ಕೆಮಿಕಲ್ ಇರುವಂತಹ ಕ್ಲೆನ್ಸರ್ ಅಥವಾ ಫೇಸ್ ವಾಶ್ ಹಾಕೋ ಬದಲು ಈ ಕ್ಲೆನ್ಸರ್ ಮತ್ತು ಯಾವುದಾದ್ರೂ ಮೈಲ್ಡ್ ಆಗಿರುವಂತಹ ಮಾಯ್ಶ್ಚರೈಸರನ್ನು ನೀವು ಡೈಲಿ ಅಪ್ಲೈ ಮಾಡಿ ಸ್ಕಿನ್ ತುಂಬ ಚೆನ್ನಾಗಿರುತ್ತೆ, ಹೈಡ್ರೇಟ್ ಆಗಿರುತ್ತೆ, ನ್ಯಾಚುರಲ್ ಆಗಿ ಗ್ಲೋ ಸಿಗುತ್ತೆ, ನೆರಿಗೆ ಕಟ್ಟೋದು ತಪ್ಪುತ್ತೆ, ಪೊಲ್ಯೂಷನಿಂದ ಕಾಪಾಡುತ್ತೆ. ಆದ್ದರಿಂದ ಮಾಯ್ಶ್ಚರೈಸರ್ ಮುಖ ಕ್ಲೆನ್ಸರಲ್ಲಿ ತೊಳೆದಾದ ನಂತರ ಮಾಯ್ಶ್ಚರೈಸರ್ ಅಪ್ಲೈ ಮಾಡೋದು ತುಂಬ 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 ಮುಖ್ಯ. ನಾನು ಅದನ್ನ ಯಾಕೆ ಹೇಳ್ತೇನೆ ಅಂತಂದರೆ, ಯಾರು ಚೆನ್ನಾಗಿ ಸ್ಕಿನ್ನನ್ನು ಮಾಯ್ಶ್ಚರೈಸ್ ಮಾಡ್ತಾರೆ ನೋಡಿ, ಅವರ ಸ್ಕಿನ್ ಕ್ಲಾಸಿ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಆಯಿತಾ? ಸೊ ಮಾಯ್ಶ್ಚರೈಸರನ್ನು ನೀವು ತಪ್ಪದೆ ಅಟ್ಲೀಸ್ಟ್ ದಿನಕ್ಕೊಂದು 2 ಸರಿ ಆದರೂ ಮಾಯ್ಶ್ಚರೈಸರ್ ಅಪ್ಲೈ ಮಾಡ್ಕೊಳ್ಳಿ. ಅದಾದ ನಂತರ ಇನ್ನು ಒಂದು ಅತಿ ಮುಖ್ಯವಾಗಿರೋದನ್ನು ನಾನು ಹೇಳ್ತೀನಿ, ಇದು ಸನ್ಸ್ಕ್ರೀನ್ ಲೋಷನ್. ಇದು ಕೂಡ ಮಿನಿಮಲಿಸ್ಟ್ ಅವ್ರದ್ದೇ ನಾನು ಉಪಯೋಗ ಮಾಡುವಂಥದ್ದು. ಬೇಕಾದಷ್ಟು ಬೇರೆಯವ್ರದ್ದು ಕೂಡ ಈ ಏನು ಸನ್ಸ್ಕ್ರೀನ್ ಲೋಷನ್ ಇದೆ. ನಿಮ್ಮ ಸ್ಕಿನ್ಗೆ ಸೂಟ್ ಆಗೋದನ್ನೇ ತಗೊಳ್ಳಿ ಅಂತ ನಾನು ಮತ್ತೆ ಮತ್ತೆ ಹೇಳ್ತಾ ಇರೋದು ಯಾಕಂತಂದರೆ, ಎಲ್ಲ ಕ್ಲೆನ್ಸರ್, ಎಲ್ಲ ಮಾಯ್ಶ್ಚರೈಸರ್, ಎಲ್ಲ ಸನ್ಸ್ಕ್ರೀನ್ ಲೋಷನ್ ಎಲ್ಲ ಸ್ಕಿನ್ ಟೈಪ್ನವ್ರಿಗಾಗಲ್ಲ. ನಿಮ್ಮ ಸ್ಕಿನ್ ಟೈಪ್ ಫಸ್ಟ್ ನೀವು ತಿಳ್ಕೋಬೇಕು. ಆಯಿಲಿಯಾ, ಸೆನ್ಸಿಟಿವಾ, ಕಾಂಬಿನೇಷನಾ ಅಥವಾ ಏನು ಅಂತ ತಿಳ್ಕೊಂಡು ನೀವು ಬ್ಯೂಟಿ ಪ್ರಾಡಕ್ಟ್ ಅಥವಾ ಸ್ಕಿನ್ ಕೇರ್ ಪ್ರಾಡಕ್ಟ್ಗಳನ್ನು ಉಪಯೋಗ ಮಾಡಿದರೆ ನಿಮಗೆ ಅದ್ಭುತವಾಗಿರುವಂಥ ರಿಸಲ್ಟ್ ಸಿಗುತ್ತೆ. ಇದು ನಾನು ಉಪಯೋಗ ಮಾಡೋದನ್ನು ಹೇಳ್ತಾ ಇದ್ದೀನಿ. ನಂದು ಆಯಿಲ್ ಸ್ಕಿನ್, ಆಯಿಲ್ ಸ್ಕಿನ್ ಅವರಿಗೆ ಇದು ಖಂಡಿತವಾಗ್ಲೂ ಒಳ್ಳೆ ಆಗುತ್ತೆ. ಯಾಕಂತಂದರೆ ನಾನು ಇದರ ಲಿಂಕ್ ಹಾಕಿರ್ತೇನೆ. ಆದರೆ ಆಯಿಲ್ ಸ್ಕಿನ್ ಆದರೆ ನೀವು ಪರ್ಚೇಸ್ ಮಾಡ್ಬೋದು. ಆದರೆ ನಿಮ್ದು ಆಯಿಲ್ ಸ್ಕಿನ್ ಅಲ್ಲ ಅಂತಂದರೆ ನೀವು ಮಿನಿಮಲಿಸ್ಟ್ ಅವ್ರದ್ದೇ ಡ್ರೈ ಸ್ಕಿನ್ನಿಗೂ ಇದೆ, ಕಾಂಬಿನೇಷನ್ ಸ್ಕಿನ್ನಿಗೂ ಇದೆ. ಪ್ರತಿಯೊಂದು ಪ್ರಾಡಕ್ಟ್ ಪ್ರತಿಯೊಂದು ಸ್ಕಿನ್ ಟೈಪ್ನವ್ರಿಗೆ ಇದೆ. ಮಾಯ್ಶ್ಚರೈಸರ್ ಕೂಡ oil skin, dry skin, sensitive skin ಅಂತ ಇರುತ್ತೆ, ಆಲ್ ಟೈಪ್ ಆಫ್ ಸ್ಕಿನ್ ಅಂತ ಇರುತ್ತೆ. ಆಲ್ ಟೈಪ್ ಆಫ್ ಸ್ಕಿನ್ ಅಂದರೆ ಯಾವ ಸ್ಕಿನ್ ಟೈಪ್ಗೂ ಆಗುತ್ತೆ. ಸೊ ತಗೊಳ್ಳುವಾಗ ನೋಡ್ಕೊಂಡು ತಗೊಳ್ಳಿ. ಸೊ ಸನ್ಸ್ಕ್ರೀನ್ ಲೋಷನ್ ಹಚ್ಚದೆ ನೀವು ಮನೆಯಿಂದ ಹೊರಗಡೆ ಹೋಗಲೇಬಾರ್ದು. ಯಾಕಂತಂದರೆ ನಾವು ಮನೆಯಿಂದ ಹೊರಗಡೆ ಹೋಗಬೇಕಾದ್ರೆ ಸನ್ಸ್ಕ್ರೀನ್ ಲೋಷನ್ ಹಚ್ಚಿ ಹೋದ್ರೇ ತುಂಬ ಒಳ್ಳೆಯದು. ಟ್ಯಾನ್ ಆಗೋದನ್ನು ತಪ್ಪಿಸಬೇಕು, ಸ್ಕಿನ್ ಚೆನ್ನಾಗಿರಬೇಕು, ಬ್ಯೂಟಿಫುಲ್ಲಾಗಿ ನಾವು ಕಾಣಬೇಕು ಅಂತಂದರೆ ನೀವು ಹೊರಗಡೆ ಹೋಗುವಾಗ ಸನ್ಸ್ಕ್ರೀನ್ ಲೋಷನ್ ಹಚ್ಕೊಳ್ಳೇಬೇಕು. ಮುಖನ ಕ್ಲೆನ್ಸರಲ್ಲಿ ತೊಳಿತೀವಿ, ಅದಾದ ನಂತರ ಮಾಯಿಶ್ಚರ್ ಹಚ್ಬಿಟ್ಟು ಹೈಡ್ರೇಟ್ ಮಾಡ್ತೀವಿ. ಅದಾದ ನಂತರ ಬೇರೆ ಏನು ಹಚ್ಚಿಲ್ಲದಿದ್ರೂ ಪರವಾಗಿಲ್ಲ, ಸನ್ಸ್ಕ್ರೀನ್ ಲೋಷನ್ ಹಚ್ಕೊಳ್ಳಿ. ಸನ್ಸ್ಕ್ರೀನ್ ಲೋಷನ್ ಹಚ್ಕೊಂಡು ನೀವು ಹೊರಗಡೆ ಬೇರೆ ಏನಾದರೂ ಮೇಕಪ್ ಕ್ರೀಮ್ಗಳನ್ನು ಹಚ್ಕೊಂಡು ನೀವು ಹೊರಗಡೆ ಹೋಗ್ಬೋದು. ಅಥವಾ ಡೇ ಕ್ರೀಮನ್ನು ಹಚ್ಚುವಂಥ ಅಭ್ಯಾಸ ಇದ್ದರೆ ಡೇ ಕ್ರೀಮನ್ನು ಹಚ್ಕೊಂಡು ನೀವು ಹೊರಗಡೆ ಹೋಗ್ಬೋದು. ಇದಾದ ನಂತರ ನಾನು ಇನ್ನೂ ಒಂದೆರಡು ಸೆರಮ್ಗಳನ್ನು ಯೂಸ್ ಮಾಡ್ತೇನೆ. ಇದರಲ್ಲಿ ಒಂದು ಪಿಂಪಲ್ಸ್ಗೆ ಹಚ್ಚುವಂತಹ ಸೆರಮ್. ಆ್ಯಕ್ಚುಲಿ ಇದನ್ನು ನಾನು ರಾತ್ರಿ ಹಚ್ಕೊತೀನಿ. ಇದು ಒಂದು ವಿಟಮಿನ್ ಸಿ. ವಿಟಮಿನ್ ಸಿ ನಿಮಗೆ ಸ್ಕಿನ್ಗೆ ಗ್ಲೋ ಕೊಡಲಿಕ್ಕೆ ತುಂಬ ಒಳ್ಳೆಯದು. ಇದು ಸ್ಕಿನ್ಗೆ ಬೇಕಾಗಿರುವಂಥ ವಿಟಮಿನ್ ಸಿಯನ್ನು ಸಪ್ಲೈ ಮಾಡುತ್ತೆ. ಅದು ನಮ್ಮ ಸ್ಕಿನ್ನನ್ನು ಕಾಪಾಡೋದಕ್ಕೆ ತುಂಬ ಒಳ್ಳೆಯದು. ಆದರೆ ನಾನು ಈಗ ನಿಮಗೆ ಈ ಪ್ರಾಡಕ್ಟ್ಗಳನ್ನು ಅಷ್ಟು ರೆಕಮೆಂಡ್ ಮಾಡಲ್ಲ. ಇದನ್ನ ಬೇಕಿದ್ರೆ ಮಾತ್ರ ಉಪಯೋಗ ಮಾಡ್ಬೋದು. ನೀವು ಫಸ್ಟ್ ಏನು ಗೊತ್ತು, ಎಲ್ಲದನ್ನು ಒಟ್ಟಿಗೆ ಟ್ರೈ ಮಾಡಬೇಡಿ, ದಯವಿಟ್ಟು ಟ್ರೈ ಮಾಡಬೇಡಿ. ಅಂದರೆ ಎಲ್ರಿಗೂ ಎಲ್ಲದೂ ಸೂಟ್ ಆಗಲ್ಲ. ನಿಮ್ಗೆ ಸೂಟ್ ಆಗುತ್ತೆ ಅಂತಂದರೆ ಮಾತ್ರ ಹಾಕೋಬೋದು. ಮತ್ತು ವಿಟಮಿನ್ ಸಿ ಮತ್ತು ಇದು ಪಿಂಪಲ್ಸ್ಗೆ ನಾನೇನು ನೈಟ್ ರಾತ್ರಿ ಹೊತ್ತು ಈ ಸೆರಮನ್ನು ಉಪಯೋಗ ಮಾಡ್ತಾ ಇದ್ದೀನಿ. ಇದು ಒಂದು ಸ್ವಲ್ಪ ಸ್ಕಿನ್ಗೆ ಗ್ಲೋ ಕೊಡುತ್ತೆ, ಸ್ಕಿನ್ನನ್ನು ವೈಟನ್ ಕೂಡ ಮಾಡುತ್ತೆ. ಇದು ಏನು ಅಂತಂದರೆ ಒಂದು ಡೇ ಟೈಮಲ್ಲಿ ಹಚ್ಚುವಂಥದ್ದು, ಇನ್ನೊಂದು ರಾತ್ರಿ ಟೈಮಲ್ಲಿ ಹಚ್ಚುವಂಥದ್ದು. ಎರಡನ್ನೂ ಡೈಲಿ ಹಚ್ಚುವಂಥದ್ದಲ್ಲ, ವಾರಕ್ಕೊಂದು 2-3 ಸರ್ತಿ, ವಾರಕ್ಕೊಂದು 2-3 ಸರ್ತಿ. ಆಮೇಲೆ ಈ ಟೋನರ್ ಕೂಡ ಅಷ್ಟೇ, ವಾರಕ್ಕೊಂದು 2-3 ಸರ್ತಿ ಹಚ್ಚೋದು. ಇದು ಡೈಲಿ ಹಚ್ಚುವಂಥದ್ದಲ್ಲ, ಡೈಲಿ ಏನು ಬೇಕಾಗಿರಲ್ಲ ನಮಗೆ, ಡೈಲಿ ಹಚ್ಚುವಂಥದ್ದಲ್ಲ. ಬಟ್ ಸದ್ಯಕ್ಕೆ ಇದು ಬೇಡ ನಿಮಗೆ. ಇದು ಆ್ಯಕ್ಚುಲಿ ಒಂದು ಸರಿ ನೀವು ನಿಮ್ಮ ಸ್ಕಿನ್ ಕ್ಲೀನ್ ಆಗಲಿ, ಅದಾದ ನಂತರ ನಿಮ್ಮ ಸ್ಕಿನ್ ಅದೇ ಥರ ಗ್ಲೋ ಆಗಿ ನೀಟಾಗಿ ಮೇಂಟೈನ್ ಮಾಡಬೇಕು ಅಂತಂದರೆ ಆಮೇಲೆ ನೀವು ಹಾಕ್ಕೊಳ್ಳಿ. ಬಟ್ ಅದರ ಫಸ್ಟ್ ಎಲ್ಲ ನಿಮಗೆ ನಾನು ಒಂದೇ ಸರಿ ಹೇಳಿದರೆ ಕನ್ಫ್ಯೂಸ್ ಆಗುತ್ತೆ ಅಂತ ಅಂದ್ಬಿಟ್ಟು ಈ ಟೋನರ್, ವಿಟಮಿನ್ ಸಿ ಮತ್ತು ಬೇರೆ ಇದರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ವಿಟಮಿನ್ ಸಿ ಹಾಕ್ಬೋದು, ಹಾಕಿದರೆ ತುಂಬ ಒಳ್ಳೆಯದು. ಅದು ವಾರಕ್ಕೊಂದು 3 ಸರಿ ಒಂದೆರಡು ಡ್ರಾಪನ್ನು ಹಚ್ಚಿ. ಯಾವಾಗ ಅಂತಂದರೆ ಮಾಯ್ಶ್ಚರೈಸ್ ಮಾಡಿಬಿಟ್ಟು, ಸ್ಕಿನ್ನನ್ನು ಮಾಯ್ಶ್ಚರೈಸ್ ಮಾಡಿಬಿಟ್ಟು ವಿಟಮಿನ್ ಸಿ ಸೆರಮನ್ನು, ಅದು ಸಾರಿ, ಫಸ್ಟ್ ಟೋನರ್ ಹಾಕಿಬಿಟ್ಟು ವಿಟಮಿನ್ ಸಿ ಸೆರಮನ್ನು ಹಾಕಿ ಕೊನೆಗೆ ಮಾಯ್ಶ್ಚರೈಸರ್ ಹಾಕೋದು. ನೀವು ಒಂದು ವೇಳೆ ವಿಟಮಿನ್ ಸಿ ಸೆರಮನ್ನು ಹಾಕೋದಿದ್ರೆ ನೀವು ಮಾಯ್ಶ್ಚರೈಸ್ ಮಾಡ್ಕೊಳ್ಳೋಕ್ಕಿಂತ ಮುಂಚೆನೇ ವಿಟಮಿನ್ ಸಿ ಸೆರಮನ್ನು ಅಪ್ಲೈ ಮಾಡಿ ಒಂದು 10 ನಿಮಿಷ ಬಿಟ್ಟು ಮಾಯ್ಶ್ಚರೈಸರ್ ಹಾಕಿ, ಅದಾದ ನಂತರ 10 ನಿಮಿಷ ಬಿಟ್ಟು ಸನ್ಸ್ಕ್ರೀನ್ ಲೋಷನ್ ಹಾಕಿ ಹೋಗುವಂಥದ್ದು. ಅದಕ್ಕೆ ಈಗ ಇದರ ಕನ್ಫ್ಯೂಷನ್ ಬೇಡ ನಿಮಗೆ. ಏನು ಅಂತಂದರೆ ಫಸ್ಟ್ ಕ್ಲೆನ್ಸರ್ ಒಂದು ಉಪಯೋಗ ಮಾಡಿ, ಯಾವುದಾದ್ರೂ ಓಕೆ ನಿಮ್ಮ ಸ್ಕಿನ್ಗೆ ಸೂಟ್ ಆಗುವಂಥದ್ದು. ಅದಾದ ನಂತರ ಇದು ಸನ್ಸ್ಕ್ರೀನ್, ಮಾಯಿಶ್ಚರೈಸರ್ ಕಂಪಲ್ಸರಿ. ಇದು ಒಂದು 2 ಸರಿ ಹಚ್ಬೋದು ದಿನಕ್ಕೆ. ಅದಾದ ನಂತರ ಹೊರಗಡೆ ಹೋಗುವಾಗ ಸನ್ಸ್ಕ್ರೀನ್. ಇಷ್ಟನ್ನು ನೀವು ಡೈಲಿ ಉಪಯೋಗ ಮಾಡಲಿಕ್ಕೆ ಶುರು ಮಾಡಿದರೆ ಸಾಕು. ಇದೆಲ್ಲದನ್ನು ಒನ್ ಬೈ ಒನ್ ನಿಧಾನಕ್ಕೆ ನೀವು ಟ್ರೈ ಮಾಡ್ಬೋದು. ಎಲ್ಲದನ್ನು ಹಚ್ಚೋದ್ರಿಂದ ಏನು ಅಂತಂದರೆ, ಕರೆಕ್ಟಾಗಿ ಹಚ್ಚೋದ್ರಿಂದ ಸ್ಕಿನ್ ತುಂಬ ಕ್ಲೀನ್ ಆಗುತ್ತೆ, ಸ್ಕಿನ್ ತುಂಬ ಗ್ಲೋ ಆಗುತ್ತೆ, ಸ್ಕಿನ್ಗೆ ಏನು ಬೇಕಾದೆಲ್ಲದೂ ಸಿಗುತ್ತೆ. ಡಸ್ಟ್, ಪೊಲ್ಯೂಷನ್ ಇದೆಲ್ಲದರಿಂದ ನಮ್ಮನ್ನು ತಡೆಗಟ್ಟುತ್ತೆ. ರಿಂಕಲ್ಸ್ ಆಗೋದು, ಪ್ಯಾಚಸ್ ಆಗೋದು, ಮಾರ್ಕ್ಗಳು ಬರೋದು, ಪಿಂಪಲ್ಸ್ ಆಗೋದು, ಇದೆಲ್ಲದರಿಂದ ನಮ್ಮನ್ನು ತಡೆಯುತ್ತೆ. ಸ್ಕಿನ್ ಕ್ಲಿಯರ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಸುಮ್ಮನೆ ಆ ಗ್ಲೋಯಿಂಗ್ ಸ್ಕಿನ್ ಅದು ಇದು ಬರಲ್ಲ, ನಾವು ಮೇಂಟೈನ್ ಮಾಡಿದ್ರಷ್ಟೇ ನಮಗೆ ಆ ರಿಸಲ್ಟ್ ಸಿಗೋದು. ಸೊ ಇದು ನನ್ನ ಸ್ಕಿನ್ ಕೇರ್ ರುಟೀನ್ ಹೇಳಿದ್ದೇನೆ. ಇನ್ನು ಇದು ನಾನು ಉಪಯೋಗ ಮಾಡುವಂಥ ಬ್ರ್ಯಾಂಡ್ ಬಗ್ಗೆ ನಾನು ಹೇಳ್ತಾ ಇರೋದು. ಇನ್ನು ತುಂಬ ಇದೆ. ಕೆಲವರಿಗೆ ಬೇರೆ ಥರದ ಬ್ರ್ಯಾಂಡ್ಗಳು ಕೂಡ ತುಂಬ ಒಳ್ಳೆ ರಿಸಲ್ಟ್ ಕೊಟ್ಟಿದೆ. ಅದರ ಬಗ್ಗೆನೂ ನಾನು ಬೇಕು ಅಂತಂದರೆ ನೆಕ್ಸ್ಟ್ ವೀಡಿಯೋಗಳಲ್ಲಿ ಹೇಳ್ತಾ ಇರ್ತೇನೆ. ನನ್ನ ಚಾನೆಲ್ಗೆ ಏನಾದರೂ ನೀವು ಇಲ್ಲಿ ತನಕ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನಿಮ್ದು ಏನಾದರೂ ಡೌಟ್ಸ್ ಇದ್ದರೆ ಖಂಡಿತವಾಗ್ಲೂ ಮರಿಬೇಡಿ ಅದರ ಬಗ್ಗೆ ಕೇಳೋದಕ್ಕೆ. ಕಮೆಂಟ್ ಮಾಡಿ ನನಗೆ ತಿಳಿಸಿ. ಹಾಗೆಯೇ ನಿಮಗೇನಾದರೂ ಸ್ಕಿನ್ ಕೇರ್ ಬಗ್ಗೆ ಇನ್ನಷ್ಟು ಮಾಹಿತಿ ಗೊತ್ತಿದ್ದರೆ ಅಥವಾ ಕೆಲವೊಂದು ಮನೆಮದ್ದುಗಳು ಗೊತ್ತಿದ್ದರೆ, ನಿಮ್ಮ ಅಜ್ಜಿ ಅಮ್ಮ ಫಾಲೋ ಮಾಡ್ತಾ ಇದ್ದಂಥ ಯಾವುದಾದ್ರೂ ಸೀಕ್ರೆಟ್ ಟಿಪ್ಸ್ಗಳು ಗೊತ್ತಿದ್ದರೆ ಅದನ್ನ ನಮ್ಮ ಜೊತೆ ಕೂಡ ಹಂಚ್ಕೊಳ್ಳಿ. ಯಾಕಂತಂದರೆ ನನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ನನ್ನ ವ್ಯೂವರ್ಸ್ಗೆ ಕೂಡ ತಿಳ್ಸೋಕ್ಕೆ ಅನುಕೂಲ ಆಗುತ್ತೆ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ನೀವು ಮಾತ್ರ ನೋಡೋದಲ್ಲ, ಬೇರೆಯವ್ರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಎಲ್ಲ ಪ್ರಾಡಕ್ಟದ್ದು ಎಲ್ಲದೂ ನಾನು ಹಾಕಿ ನಿಮಗೆ ಕನ್ಫ್ಯೂಸ್ ಮಾಡಲ್ಲ. ಬರೀ ನಾನು ಕ್ಲೆನ್ಸರ್, ಮಾಯಿಶ್ಚರೈಸರ್, ಸನ್ಸ್ಕ್ರೀನ್ದು ಲಿಂಕ್ ಅಷ್ಟೇ ಇದರಲ್ಲಿ ಹಾಕಿರ್ತೀನಿ. ಮಿನಿಮಲಿಸ್ಟ್ ಅವ್ರದ್ದು ಆಯಿಲ್ ಸ್ಕಿನ್ ಮತ್ತು ಡ್ರೈ ಸ್ಕಿನ್ದು ಹಾಕಿರ್ತೇನೆ. ಅದರಲ್ಲಿ ನಾನು ಡ್ರೈ ಸ್ಕಿನ್ನದು ಹಾಕಿರ್ತೇನೆ. ನಿಮ್ದು ಯಾವುದು ಸ್ಕಿನ್ ನೋಡ್ಕೊಳ್ಳೋದನ್ನ ನೀವು ಆರ್ಡರ್ ಮಾಡ್ಬೋದು ಆನ್ಲೈನಲ್ಲಿ. ಇಲ್ಲದಿದ್ದರೆ ಮೆಡಿಕಲ್ ಸ್ಟೋರ್ಗಳಲ್ಲಿ ಸಿಗುತ್ತೆ, ಕಾಸ್ಮೆಟಿಕ್ ಅಂಗಡಿಗಳಲ್ಲಿ ಸಿಗುತ್ತೆ, ಎಲ್ಲಿಂದ ಬೇಕಾದರೂ ತರಿಸ್ಬೋದು. ನಾನು ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ. Thanks ಎಲ್ರಿಗೂ.